Ashu Kodase YouTube channel. ಹಾಗೇನೆ HPL ಆವೃತ್ತಿಯಲ್ಲಿ ಶ್ರೀರಾಮ್ ಕಲ್ಲೂರು ಕಲಿಗಳು ತಂಡದ ಮುಖ್ಯ ಆಟಗಾರರಿದ್ದಾರೆ. ನಿತಿನ್ ಹಾಗೂ ಸಂದೀಪ್ ಹಾಗೂ ಚಂದ್ರ ಸರ್ ಇದ್ದಾರೆ. HPL tourney ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಕೇಳೋಣ.
ನೋಡಿ, ಇವಾಗ HPL ಅನ್ನೋದು ನಮ್ಮ ಈ ಭಾಗದ ಒಂದು ನಮ್ಮ ಜನರೇಷನ್ ಏನ್ ಹುಡುಗರಿದ್ದಾರೆ ಅವರ ಒಂದು ಕನಸಿನ ಕೂಸಾಗಿತ್ತು. ಈಗ ಕರೋನಾ ಟೈಮಲ್ಲಿ ಫಸ್ಟ್ ಕರೋನಾ ಬಂದಾಗ ನಮ್ಮ ಗೆಳೆಯರೆಲ್ಲ ಫೋನ್ ಮಾಡಿ ಒಂದು ಈ ತರ ಒಂದು ಆಯೋಜನೆ ಮಾಡೋಣ ಅಂತ ಇದೀವಿ. ಎಸ್ಪೆಷಲಿ ನಾ ಎಲ್ಲರಿಗೂ ಫೋನ್ ಮಾಡಿದ್ರು. ನಾವು ಫಸ್ಟಿಗೆ ಯೋಚನೆ ಮಾಡಿದ್ವಿ, ಈ HPL ಈ ತರ IPL ಮಾದರಿ ಮಾಡೋಣ ಅಂತ, ಸಕ್ಸಸ್ ಆಗುತ್ತಾ ಏನು, ನಮಗೆ ಅವಾಗ ಐಡಿಯಾ ಇರಲಿಲ್ಲ. ಈ ತರ ಎಲ್ಲ ಇಷ್ಟೆಲ್ಲ ಮಾಡ್ತೀವಿ ನಮಗೆ ಸತ್ತೋಗ್ಲೂ ಗೊತ್ತಿರ್ಲಿಲ್ಲ. ಅವಾಗ ನಮ್ಮ ಗೆಳೆಯರು ಫೋನ್ ಮಾಡಿದಾಗ ಆಯ್ತು ಮಾಡೋಣ, ಯಾವ ಈ ತರ ಮಾದರಿಲೇ ಮಾಡೋಣ, ನಾಲ್ಕು ಲೀಗ್ ಮಾದರಿಲೇ ಮಾಡೋಣ, IPL franchise ತರನೇ ಮಾಡೋಣ ಅಂತ ಹೇಳಿದಾಗ ಒಂಥರ ಖುಷಿ ಆಯ್ತು. ಅವಾಗಿಂದ ಮಾಡ್ತಿದ್ವಿ. ಈಗ HPL ನಾಲ್ಕನೇ ಸೀಸನ್ ನಡೀತಾ ಇದೆ ಈ ವರ್ಷ. ಈಗ ಇದು ಏನಾಗಿದೆ ಅಂದ್ರೆ, ನಮ್ಮ ಹೊರಗಡೆ ಹುಡುಗರೆಲ್ಲ ಏನಿದ್ದಾರೆ ಅವರಿಗೆ ಈ ಹಬ್ಬಕ್ಕೆ ಊರಿಗೆ ಒಂದ್ಸರಿ ಬಂದಾಗ ಏನ್ ಖುಷಿ ಆಗುತ್ತೋ ಆ ತರ ಖುಷಿ, ಆ ತರ ಫೀಲ್ ಆಗ್ತಾ ಇದೆ ಎಲ್ಲರಿಗೂ. ಏನಂದ್ರೆ ವರ್ಷಕ್ಕೆ ಒಂದ್ಸರಿ ಸೇರೋದು, ಎಲ್ಲ ಹುಡುಗರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ತೀವಿ ಅನ್ನೋ ಒಂದು ಭಾವನೆ ಬರ್ತಾ ಇದೆ. ಅದೇ ರೀತಿ ನಾವು 3 ವರ್ಷದಿಂದ ನಾವು ಕಲ್ಲೂರು ಕಲಿಗಳು, ಶ್ರೀರಾಮ್ ಕಲ್ಲೂರು ಕಲಿಗಳು ಅಂತ ಆ ಮೂರು ಆ ತಂಡದಲ್ಲಿ ನಾವು ಆಡ್ತಾ ಇದೀವಿ. ಆಮೇಲೆ ನಾನು ಇವನು ಆಡ್ತಾ 3 ವರ್ಷ ಆಯ್ತು. ಅವ್ರು ಈ ಸರಿ ಜಾಯ್ನ್ ಆಗಿದೆ ಸಂದೀಪ್ ಅಂತ ಹೇಳಿ ನಮ್ ಗೆಳೆಯ. ಲಾಸ್ಟ್ ಸೀಸನ್ ಅಲ್ಲಿ ನಾವು ಫೋರ್ತ್ ಪ್ಲೇಸಿಗೆ ತೃಪ್ತಿ ಪಟ್ಟಿದ್ವಿ. ಈ ಸೀಸನ್ ಅಲ್ಲಿ ಕೂಡ ಈಗ 4 ಮ್ಯಾಚ್ ಆಲ್ರೆಡಿ ಆಗಿದೆ. ಅದರಲ್ಲಿ 3 ಜಯಶಾಲಿ ಆಗಿದ್ದೀವಿ, 1 ಡಿಫೀಟ್ ಆಗಿದ್ದೀವಿ, ತೊಂದರೆ ಇಲ್ಲ. ಇನ್ನೊಂದು ಮ್ಯಾಚ್ ಉಳಿದಿದೆ ನಮಗೆ. ಇವತ್ತು ಆ ಮ್ಯಾಚ್ ಇದೆ. ಆ ಮ್ಯಾಚ್ ಅಲ್ಲಿ ಗೆಲ್ತೀವಿ ಅನ್ನೋ ಭರವಸೆ ಇದೆ. ಆ ಮ್ಯಾಚ್ ಅಲ್ಲಿ ಗೆದ್ಬಿಟ್ಟು ನಾವು ನೆಕ್ಸ್ಟ್ ಪ್ಲೇ ಆಫ್ ಹೋಗ್ತೀವಿ. ಪ್ಲೇ ಆಫ್ ಹೋಗಿ ನಮ್ಮ ಕನಸಾಗಿರ್ತಕ್ಕಂಥ ಕಪ್ ಎತ್ತಿ ಹಿಡಿಯೋದು, ಅದನ್ನ ನನಸು ಮಾಡ್ಕೊಳ್ತೀವಿ ಅನ್ನೋ ಭಾವನೆ ಭರವಸೆ ಇದೆ ನಮಗೆ.
ನಿಮ್ಮ ತಂಡದಲ್ಲಿ ನಿತಿನ್ ಅವರು ಅತ್ಯದ್ಭುತವಾದ ಆಟಗಾರ ಅಂತ
ಆಮೇಲೆ
ಹೌದೌದು ಹೌದು ಹೌದು ಹೌದು.
ಎಲ್ಲರೂ ಗುರುತಿಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಿತಿನ್ ಅವ್ರು ಏನ್ ಹೇಳ್ತಾರೆ, ಅವ್ರ ಅಭಿಪ್ರಾಯ ಏನು, ಆಮೇಲೆ HPL premier league Heddaripura ಗ್ರಾಮೀಣ ಪ್ರತಿಭೆಗಳಿಗೆ ನಿಮ್ ಕಡೆಯಿಂದ ಏನು ಹಿತ ನುಡಿಗಳು?
ಈ ಸರಿ ಸ್ವಲ್ಪ ಚೆನ್ನಾಗಿ ಆಗ್ತಿದೆ ಆಟ. ಅದಕ್ಕೆ ನಮ್ಮ ಟೀಮ್ನವರೆಲ್ಲರೂ ಸಹಕಾರ ನಂಗೆ ತುಂಬಾ ಅಗತ್ಯ ಇದೆ. ಆಮೇಲೆ ಒಳ್ಳೆ ರೀತಿ ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ಒಂದು HPL ಇಂದ ಒಂದು ಲಾಭ ಏನು ಅಂದ್ರೆ, ನಮ್ಮ ಗ್ರಾಮೀಣ ಪ್ರತಿಭೆಗಳು ಇಲ್ಲಿ ಬೆಳಕಿಗೆ ಬರ್ತಿದ್ದಾವೆ. ನಾವು ಯಾವುದೇ ಓಪನ್ ಟೂರ್ನಿಗೆ ಹೋದ್ರೆ
ಗ್ರಾಮೀಣ ಪ್ರತಿಭೆಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಸಣ್ಣ ಹೈಸ್ಕೂಲ್ ಹುಡುಗರು, ಅದು ನೆಕ್ಸ್ಟ್ PUC ಹುಡುಗರು, ಅವರ ಪ್ರತಿಭೆಗಳು ಗುರುತಿಸೋಕ್ಕೆ ಹೆಲ್ಪ್ ಆಗ್ತಿದೆ. ಅದನ್ನು ಓಪನ್ ಟೂರ್ನಿ ಅಂದಾಗ ಏನಾಗುತ್ತೆ, ಊರಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಮೂರು ಪ್ಲೇಯರ್ ಅವ್ರನ್ನ ಕರ್ಕೊಂಡು ನಾವು ಟೂರ್ನಿ ಆಡ್ಕೊ ಬರ್ತೀವಿ. ಉಳಿದಿರೋ ಪ್ಲೇಯರ್ ನಾವು ಆಟ ಆಡ್ಸಲ್ಲ. ಬಟ್ ಇಲ್ಲೇನಾಗುತ್ತೆ ಅಂದ್ರೆ ಹೆದ್ದಾರಿಪುರ ಆವರಣದಲ್ಲೇ ಇರಬೇಕಾಗುತ್ತೆ. ಆಮೇಲೆ ಎಲ್ಲರೂ ಬೌಲಿಂಗ್ ಮಾಡೋ ಉದ್ದೇಶದಿಂದ ಎಲ್ಲರೂ ಕೈ ಚಾಚಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಹುಡುಗರು ಕೂಡ, ಇವನ್ ಹೈಸ್ಕೂಲ್ ಹುಡುಗರು ಕೂಡ ಒಳ್ಳೆ ಪ್ರತಿಭೆಗಳು ನಮಗೆ ಗುರುತಿಸೋಕ್ಕೆ ಇದೊಂದು HPL ಕಾರಣ ಆಗ್ತು. ಆಮೇಲೆ HPL committee ತುಂಬ ಚೆನ್ನಾಗಿದೆ. ನಮ್ಮ ನವೀನ್ ಕೊಡ್ಸೋ ನೇತೃತ್ವದಲ್ಲಿ ಭಾರಿ ಚೆನ್ನಾಗಿ ಇದನ್ನ ಆಯೋಜನೆ ಮಾಡ್ಕೊ ಬರ್ತಾ ಇದ್ದಾರೆ. ಇನ್ನೂ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಆಮೇಲೆ ಈ HPL tourney ಇಷ್ಟೊಂದು ಯಶಸ್ವಿ ಕಾರಣ ನಮ್ಮ ಅಧ್ಯಕ್ಷ ನವೀನ್ ಕೊಡ್ಸೆ ಅವರ ಪ್ರಮೋಷನ್.
ಓಕೆ,
ಅವ್ರು ಕೊಡ್ತಕ್ಕಂಥ ಪ್ರಮೋಷನ್ ಇದೆಯಲ್ಲ, ಯಾವ IPL ಕಡಿಮೆ ಇಲ್ಲ.
ಓಕೆ, ನಿಮ್ಮ ಅದೃಷ್ಟ ಅಂತ ಹೇಳ್ಬೋದು HPL
ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹೌದು ಹೌದು ಹೌದು.
ಖಂಡಿತ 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 ಖಂಡಿತ
ತಂಡಕ್ಕೆ ಅವ್ರು ಸಿಕ್ಕಿರೋದು.
ಅವರು ಈ ಅಧ್ಯಕ್ಷ ಸ್ಥಾನದಲ್ಲಿ ಅವರಿಗೆ ಸರಿಸಮಾನಾದ ಮತ್ತೊಬ್ಬರು ಸಿಗಲ್ಲ ಅಂತ ನಮ್ಮ ಇದು ಭಾವನೆ, ಅನಿಸಿಕೆ.
ಅನಿಸಿಕೆ.
ತುಂಬಾ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ಸಹಿತ ನಿಮಗೆ ಒಂದು ಜಯಶಾಲಿಯಾಗಿ ಹೊರಹೊಮ್ಮಿ ಅಂತ ಕೇಳ್ಕೊಳ್ತಿದ್ದೀನಿ. Thank you.
Thank you, thank you.